ನನ್ನ ವಿಡಿಯೋ ನೋಡ್ತಿರೋ ಎಲ್ಲ ಕರ್ನಾಟಕ ಜನತೆಗೆ welcome to my channel. ವ್ಲಾಗ್ನ ಫುಲ್ಲಾಗಿ ನೋಡಿ ಸಪೋರ್ಟ್ ಮಾಡಿ.
Hello, welcome to my channel. So ಇವತ್ತು ಮಂಗಳವಾರ, ಮಂಗಳವಾರ ವ್ಲಾಗೇ ಇದು. ಸೊ ರೆಡಿಯಾಗಿ ಎಲ್ಲಿಗೆ ಹೊರಟಿದ್ದೀನಿ ಅಂತ ಕಂಪ್ಲೀಟ್ ವ್ಲಾಗ್ ನೋಡಿ ತಿಳ್ಕೊಳ್ಳಿ. ಸೊ ಇವತ್ತು ನಮ್ಮ ಊರಲ್ಲಿ ಊರ ಹಬ್ಬ ಇದೆ. ಶ್ರೀ ಅಂಬಾಮಹೇಶ್ವರಿ ಅಮ್ಮನವರ ಊರಹಬ್ಬ ಅಂತಲೇ ಹೇಳ್ಬೋದು. ಸೊ ನಿಮ್ಮೂರುಗಳಲ್ಲೂ ಈ ಥರ ಎಲ್ಲ ಹಬ್ಬ ನಡೆದಿರುತ್ತೆ. ಸಿಟಿ ಸೈಡಲ್ಲಿ ಯಾವ ಥರ ಮಾಡ್ತಾರೆ ಅಂತ ಒಂದು ಎಕ್ಸ್ಪೀರಿಯನ್ಸ್ ಮಾಡಿ ಅಂತಲೇ ನಾನು ಈ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಸೊ ನೀವು ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ವಿಡಿಯೋಗೆ ಹೋಗೋಣ.
ಆಗಲೇ ನಾನು ಹೇಳೋದು ಮರ್ತೋದೆ, ಈ ವಿಡಿಯೋ ಮಂಗಳವಾರದ್ದು. ರಾತ್ರಿ ಎಷ್ಟಿರ್ಬೋದು ಟೈಮ್ ಅಂದ್ಕೊಂಡಿದ್ದೀರಾ? 10 ಗಂಟೆ ಟೈಮು. ಯಾಕಂದರೆ ಹಸ್ಬೆಂಡು ಆಫೀಸಿಂದ ಬಂದಿದ್ದೆ ಅಷ್ಟೊತ್ತಿಗಾಯಿತು. ಅವರು ಸ್ವಲ್ಪ ಬ್ಯುಸಿ ವರ್ಕ್ ಇರೋ ಕಾರಣ ರಜಾ ಹಾಕಲಿಕ್ಕೂ ಆಗಲಿಲ್ಲ. ಸೊ ನಮ್ಮ ಊರಲ್ಲಿ ಎರಡೆರಡು ಹಬ್ಬ ಅಂತಲೇ ಹೇಳ್ಬೋದು. ಒಂದು ಚೌಡೇಶ್ವರಿ ಅಮ್ಮನವರ ಹಬ್ಬ ಮತ್ತು ಒಂದು ಅಂಬಾಮಹೇಶ್ವರಿ ಅಮ್ಮನವರ ಹಬ್ಬ. ಎರಡು ದೇವತೆಗಳನ್ನು ನಮ್ಮ ಊರಲ್ಲಿಟ್ಟು ಹಬ್ಬ ಮಾಡಿದ್ದಾರೆ. ಅಂದರೆ ಊರಹಬ್ಬ ಅಂತ ಹೇಳ್ತಾರಲ್ಲ, ಕೆಂಡ ಹಾಯಿಸೋದು ಅದೆಲ್ಲ ಅರ್ಲಿ ಮಾರ್ನಿಂಗೇ ಆಗಿಬಿಟ್ಟಿದೆ. ಇನ್ನು ತಂಬಿಟ್ಟೆಲ್ಲ ಇಟ್ಕೊಂಡು ಆರತಿಗಳೆಲ್ಲ ಬೆಳಗ್ಗೆದೆಲ್ಲ ಅರ್ಲಿ ಮಾರ್ನಿಂಗೇ ಮಾಡಿಬಿಡ್ತಾರೆ. ಸೊ ನಾನು ಯಾವುದೇ ವರ್ಷವೂ ಇದನ್ನು ಆಚರಿಸಿರಲಿಲ್ಲ ಮದುವೆ ಆದಾಗಿಂದನೂ. ಸೊ ಮತ್ತು ತಂಬಿಟ್ಟು ಮೇಲೆ ನನಗೆ ಇನ್ನೂ ಮಾಡೋಕ್ಕೆ ಬರಲ್ಲ, ಅದೆಲ್ಲ ದೊಡ್ಡವ್ರ ಸಪೋರ್ಟಿಂದಲೇ ಮಾಡೋಕ್ಕಾಗೋದು. ಸೊ ನನ್ನ ಚಿಕ್ಕ ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ಅದೆಲ್ಲ ಮಾಡೋಕ್ಕೆ ಟೈಮ್ ಕೂಡ ಇಲ್ಲ. ಸೊ ಇನ್ನು ಸ್ವಲ್ಪ ಅವ್ರು ದೊಡ್ಡವರಾದ್ಮೇಲಾದರೂ ಮಾಡೋಣ ಅಂತ ನಾನು ಏನು ಯಾವ ವರ್ಷವೂ ಪ್ಲ್ಯಾನ್ ಮಾಡಿರಲಿಲ್ಲ. ಮೇ ಬಿ ಇನ್ ಫ್ಯೂಚರಲ್ಲಿ ಮಾಡ್ಬೋದು. ಸೊ ಇದೇ ನಮ್ಮೂರ ಗ್ರಾಮ ದೇವತೆ ಶ್ರೀ ಅಂಬಾಮಹೇಶ್ವರಿ ಅಮ್ಮನವರು. ಉತ್ಸವ ಮೂರ್ತಿಗಳು ಕೂಡ ತುಂಬ ಏನು ಹೇಳ್ತಾರೆ, ನಿಜವಾಗ್ಲೂ ಅಮ್ಮ ಕೂತಿದ್ದಾರೆ ಅನ್ನೋ ಥರನೇ ಅನಿಸುತ್ತೆ. ಅಷ್ಟು ಪವರ್ಫುಲ್ ಅಮ್ಮ ಅಂತಲೇ ಹೇಳ್ಬೋದು. ಮತ್ತು ಆರ್ಕೆಸ್ಟ್ರಾ ಕೂಡ ನಡೀತಿತ್ತು. ಸೊ ತುಂಬ ಜನ ಸೇರಿದ್ರು. ಇದೆಲ್ಲ ನಾವು ತುಂಬ ಮಿಸ್ ಮಾಡ್ತೀವಿ. ಈ ಥರ ಟೈಮಲ್ಲೇ ಇದನ್ನೆಲ್ಲ ನಾವು ಎಂಜಾಯ್ ಮಾಡೋದು. ಇನ್ನು ಪ್ರತಿ ಆರ್ಕೆಸ್ಟ್ರಾದಲ್ಲಿ ನಮ್ಮ ಅಪ್ಪು ಸಾಂಗ್ ಇಲ್ದಿರ ಆರ್ಕೆಸ್ಟ್ರಾ ಫಿಲ್ಲೇ ಆಗಲ್ಲ, ಆ ಥರ ಅನಿಸುತ್ತೆ. ಸೊ ಅಮ್ಮನ ದೇವಸ್ಥಾನದ ಮುಂದೆ ಬೆಲ್ಲದ ದೀಪಗಳನ್ನೆಲ್ಲ ಬೆಳಗಿದ್ರು. ಸೊ ನಾನು ಕೂಡ ಸ್ವಲ್ಪ ವೀಡಿಯೋಗಳನ್ನ ತೊಗೊಂಡೆ. ಇನ್ನು ಮಕ್ಕಳಿಗೆ ಅಲ್ಲಿ ಆಟಾಡೋಕೆ ಅಷ್ಟು ಆಟ ಸಾಮಾನುಗಳೇನೂ ಇಟ್ಟಿರಲಿಲ್ಲ. ಯಾಕಂದರೆ ರೋಡ್ ನೋಡ್ಬೋದು ಎಷ್ಟು ಚಿಕ್ಕದಿದೆ ಅಂತ. ಸೊ ಲಿಮಿಟೆಡ್ ಅಂಗಡಿಗಳೇ ಇತ್ತು. ಇನ್ನು ನನ್ನ ಮಗನಿಗೆ ತಗೋ ಏನಾದರೂ, ಎಷ್ಟೇ ಮಕ್ಕಳಿಗೆ ಟಾಯ್ಸ್ ಇದ್ದರು ಬೊಂಬೆಗಳಿದ್ರು ಅವ್ರಿಗೆ ಹೊಸದು ನೋಡಿದ್ರೆ ಬೇಕು ಅಂತಲೇ ಅನಿಸುತ್ತೆ. ಅದೇ ಥರನೇ ನನ್ನ ಮಕ್ಕಳು ಕೂಡ. ಸೊ ನಾನು ತೋರಿಸ್ತಾ ಇದ್ದೀನಿ, ಫೈನಲ್ ಮಾಡಿ ಯಾವುದಾದ್ರೂ ತಗೋ ಅಂದರೆ ಫೈನಲ್ ಆಗಿ ಅವ್ನು ಇದನ್ನೇ ಪಿಕ್ ಮಾಡ್ದ, ಅವ್ನಿಗೆ ಅದೇ ಬೇಕಂತೆ. ಸೊ ಚಿಕ್ಕ ಮಕ್ಕಳಿಗೆ, ಅದರಲ್ಲೂ ಸ್ಪೆಷಲಿ ಗಂಡು ಮಕ್ಕಳಿಗೆ ನೋಡಿ ಈ ಥರ ನಾಯಿಗಳು, ಈ ಅನಿಮಲ್ಸ್ ಲವರ್ ತುಂಬ ಇಷ್ಟ ಆಗೋದು. ನನ್ನ ಮಕ್ಕಳು ಅದೇ ಥರನೇ ಅನಿಮಲ್ಸ್ ತಾನೇ ಮನೇಲೇ ಕಲೆಕ್ಷನ್ ಇಟ್ಟಿರೋದು. ಇನ್ನು ಹಾರ್ಸ್ ರೈಡಿಂಗ್ ಎಲ್ಲ ಇತ್ತು. ಮಗನು ದೊಡ್ಡ ಮಗ ಹೋದ, ಚಿಕ್ಕ ಮಗ ಯಾಕೋ ಹೋಗೋಕ್ಕೆ ಇಷ್ಟಪಡಲಿಲ್ಲ, ಯಾಕೋ ಭಯಪಡ್ತಿದ್ದ. ಸರಿ ಬೇಡ ಬಿಡು ಅಂತ ನಾನೇ ಫೋರ್ಸ್ ಮಾಡ್ಲಿಕ್ಕೆ ಹೋಗಿಲ್ಲ. ಇಲ್ಲಿ ಆ್ಯಂಟಿಕ್ ಪೀಸ್ ಎಲ್ಲ ಇಟ್ಟಿದ್ರು. ಮೇ ಬಿ ಶೈನಿಂಗ್ ಹೋಗ್ಬೋದು ಅಂತ ನಾವು ಅಂದ್ಕೊಂಡ್ವಿ. ಅವ್ರು ಹೇಳಿದ್ರು ನೀವು ಒದ್ದೆ ಬಟ್ಟೆಯಲ್ಲೆಲ್ಲ ಕ್ಲೀನ್ ಮಾಡಬಾರ್ದು, ಜಸ್ಟ್ ಡ್ರೈ ಕ್ಲಾತಲ್ಲಿ ಒರೆಸ್ಕೋಬೇಕು ಅಂತಂದರು. ಬಟ್ ಪ್ರೆಸೆಂಟ್ ಇರೋ ಮನೇಲೇ ನಮಗೆ ಜಾಗ ಎಲ್ಲೂ ಇಲ್ಲ, ಅದರಿಂದ ನಾವೇನು ತೊಗೊಳಕ್ಕೆ ಹೋಗಿಲ್ಲ. ಇನ್ ಫ್ಯೂಚರಲ್ಲಿ ತೊಗೊಳ್ಳೋ ಐಡಿಯಾ ಇದೆ. ಇನ್ನು ಮಗ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಹೊಟ್ಟೆ ಹಸಿತಿದೆ, ಯಾಕಂದರೆ ಮಕ್ಕಳು ಲೇಟ್ ಆಗೋಯ್ತಲ್ವ, ಪಾನಿಪುರಿ ಅಂತ ಬೇಕಂತ ಕೇಳಿಬಿಟ್ಟ. ಪಾನಿಪುರಿ ನಮ್ಮ ಯಜಮಾನ್ರು ಇಷ್ಟೊತ್ತಿನಲ್ಲಿ ಎಲ್ಲಿ ಸಿಗುತ್ತೆ, ನಮ್ಮೊಂದು ಏರಿಯಾ ರೆಗ್ಯುಲರ್ ಏರಿಯಾಗೆ ಹೋದರೆ ಅಲ್ಲಿ ಫುಲ್ಲು ಕ್ಲೋಸೇ ಆಗಿಬಿಟ್ಟಿತ್ತು. ಇನ್ನೂ ಒಂದು 2-3 ಅಂಗಡಿಗಳು ಕ್ಲೋಸೇ ಆಗಿತ್ತು ಕಂಟಿನ್ಯೂಸ್ ಆಗಿ. ಫೈನಲ್ ಆಗಿ ಈ ಒಂದು ಅಂಗಡಿ ಓಪನ್ ಇತ್ತು.
ತಿಂತಾವ ಬೆಲ್ಪುರಿ?
ನಮ್ಮ ಮನೇಲೇ ನನ್ನ ದೊಡ್ಡ ಮಗ ಏನಾದರೂ ಡಿಮ್ಯಾಂಡ್ ಮಾಡಿಬಿಟ್ರೆ ಬೇಕು ಅಂತಂದರೆ ಅವರಪ್ಪ ಯಾವತ್ತೂ ಅದನ್ನು ಕಾಂಪ್ರಮೈಸೇ ಮಾಡಲಿಲ್ಲ. ಅದೇನೇ ಆಗಿರಲಿ ಅವನು ಕೊಡಿಸ್ಲೇಬೇಕು, ಅವ್ನು ಹ್ಯಾಪಿಯಾಗಿ ಇಡಬೇಕಂತಲೇ ಅವರು ಫೀಲ್ ಮಾಡ್ತಾರೆ. ಮೇ ಬಿ ಎಲ್ಲ ಮನೇಲೂ ಪೇರೆಂಟ್ಸು ಎಸ್ಪೆಷಲಿ ಹಸ್ಬೆಂಡ್ಸು ಈ ಥರ ಇರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅವನಿಗೂ ಖುಷಿ ಆಯಿತು. ಅವನಿಗೆ ಪಾನಿಪುರಿ ಅಂದರೆ ತುಂಬ ಇಷ್ಟ. ಸೊ ಅವರು ಪಾನಿಪುರಿ ಮಾಡಿಕೊಟ್ರು. ಸೊ ಇದೆಲ್ಲ ರೇರ್ ರೇರ್ ಟೈಮಲ್ಲೇ ನಾವು ತಿನ್ನೋದ್ರಿಂದ ಸೊ ನಮಗೆ ರೆಗ್ಯುಲರಾಗಿ ಏನು ತೊಗೊಳ್ಳಲ್ಲ. ಸೊ ಯಾವಾಗಾದ್ರೂ ಹೊರಗಡೆ ಬಂದಾಗ ಮಾತ್ರನೇ ತೊಗೊಳ್ತೀವಿ. ಇನ್ನು ನನ್ನ ಚಿಕ್ಕ ಮಗ ಅವನೇ ಸರ್ವ್ ಮಾಡ್ಕೊಂಡು ಅವನೇ ಎಲ್ಲ ಮಾಡಿಕೊಂಡು ತಿಂತಾ ಇದ್ದಾನೆ ನೋಡಿ. ಮಕ್ಕಳು ತುಂಬ ಫಾಸ್ಟ್ ಇದ್ದಾರೆ ಈ ಕಾಲದಲ್ಲಿ, ಎಲ್ಲ ಬೇಗ ಕಲ್ತು ಬಿಡ್ತಾರೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ನಮ್ಮ ಒಂದು ಈವ್ನಿಂಗ್ ವ್ಲಾಗ್ ಅಂತಲೇ ಹೇಳ್ಬೋದು. ಈ ರೀತಿ ನಮ್ಮ ಈವ್ನಿಂಗ್ ವ್ಲಾಗ್ನ ನಾನು ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ನಾವು ಚೌಡೇಶ್ವರಿ ಅಮ್ಮನವರ ಜಾತ್ರೆಗೆ ಹೋದಾಗ ಅಲ್ಲಿ ಆರ್ಕೆಸ್ಟ್ರಾ ಮಾತ್ರನೇ ನಡೀತಿತ್ತು.
ಎಲ್ಲರೂ ಒಟ್ಟಿಗೆ ಸೇರಿಸ್ಕೊಂಡು ನಾನು.
ಏನು ಮಾಡ್ತಾ ಇದ್ದೆ ಬಂಗಾರ? ಕಲರ್ ಕಲರ್ ಬಬ್ಬು, ಇನ್ನೊಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಬಬ್ಬು ತಂದಿದ್ಯಾ ಈ ಸಲ? ಹಾಂ, ಇಷ್ಟ ಆಯ್ತಾ ನಿಂಗೆ?
10 ರೂಪಾಯಿ ಕಾಲ.
ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋ ಬಂದರೆ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. Thank you so much.